Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವಾಗಿದೆ. ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ಸಾಯಂಕಾಲ ವೇಳೆಯಲ್ಲಿ ದೇವರು ನಮ್ಮನ್ನು ಅದ್ಭುತವಾಗಿ ಆಶೀರ್ವದಿಸುವಂತಹ ಸರ್ವಶಕ್ತರಾಗಿದ್ದಾರೆ. ಅವರೆಂದಿಗೂ ಕೈ ಬಿಡೋರಲ್ಲ. ಪ್ರೀತಿ ಮಕ್ಕಳೇ, ದೇವರು ನಮ್ಮ ಜೊತೆ ಯಾವಾಗಲೂ ಮಾತಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ಮಕ್ಕಳೇ, ಈ ದಿನ ಒಂದು ಒಳ್ಳೆ ಟಾಪಿಕ್ ಏನಂದ್ರೆ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಮನಸ್ಸು ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ನಾವು ನೋಡ್ಕೊಳ್ಳುವುದಾದರೆ, ಇದಕ್ಕೆ ಆಧಾರವಾಗಿ ರೋಮಪುರದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಬಾದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದು, ಅಂದರೆ ನೂತನ ಉತ್ತಮವಾದದು, ಮೆಚ್ಚುಗೆಯಾದದು, ದೋಷವಿಲ್ಲದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಆಮೇನ್, ಹಲ್ಲೆಲೂಯಾ. ಪೌಲ್ ಹೇಳ್ತಾ ಇದ್ದಾರೆ, ಪ್ರೀತಿ ಮಕ್ಕಳೇ, ಇಹಲೋಕದ ನಡವಳಿಕೆಯನ್ನು ಅನುಸರಿಸಿ ಪರಲೋಕದಿಂದ ನೂತನ ಮನಸ್ಸನ್ನು ಹೊಂದಿಕೊಳ್ಳಿರಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಮನಸ್ಸು ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ನಾವು ನೋಡಿಕೊಳ್ಬೇಕು. ಅಯ್ಯೋ ಅಯ್ಯೋ ಪೌಲನ್ ಹೇಳ್ತಾನೆ, ನಿಮ್ಮ ಮನಸ್ಸು ಯಾವ ತರ ಇದೆ, ಇಹಲೋಕದ ನಡವಳಿಕೆ ಅನುಸರಿಸದೆ ಪರಲೋಕದಿಂದ ನೀವು ನಡೀರಿ ಎಂ ಜೀವಿಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ನೋಡಿ, ಲೋಕದ ಬಗ್ಗೆ ಬಹಳಷ್ಟು ವಿಷಯಗಳನ್ನು ನಾವು ಹೇಳ್ಬೋದು. ಲೋಕವು ದೇವರನ್ನು ತಿಳಿದುಕೊಂಡಿಲ್ಲ. ಹೌದು ಪ್ರೀತಿ ಮಕ್ಕಳೇ, ಲೋಕ ಮಕ್ ಜೀವಿ ಜನರು ನೋಡೋದಾದ್ರೆ ದೇವ್ರ ಬಗ್ಗೆ ತಿಳಿದುಕೊಳ್ಳದೆ ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಾ ಇದ್ದಾರೆ. ಅವರಿಗೆ ಸಹಾಯ ಬಂದ್ರೆ ಮಾತ್ರ ದೇವರನ್ನು ನಂಬ್ತಾರೆ, ಆದ್ರೆ ಸ ಕಷ್ಟ ಬಂದಾಗ ಮಾತ್ರ ದೇವರಂತಾರೆ. ಕಷ್ಟ ಎಲ್ಲ ತೀರ್ ಹೋದ್ಮೇಲೆ ದೇವರೇ ಇಲ್ಲ ಎಂಬಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಆದ್ರೆ ದೇವರು ತಿಳ್ಕೊಳ್ಬೇಕು, ದೇವ್ರು ಯಾವ ರೀತಿಯಲ್ಲಿ ನಮ್ಮನ್ನು ಎಲ್ಲವನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ, ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಆದರೆ ನಾವು ಇಹಲೋಕದ ನಡವಳಿಕೆನ ನಡೆಸದೆ ದೇವರಲ್ಲಿ ನಾವು ನೂತನ ಮನಸ್ಸುಳ್ಳವರಾಗಿ, ಅಪ್ಪ ನೀನು ಒಳ್ಳೆ ದೇವರು, ನಾನು ನಿನ್ನ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡುವುದಕ್ಕೆ ಕೇಳುವಾಗ ನಿಶ್ಚಯವಾಗಿ ನಮ್ಮನ್ನು ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿದ ಮಕ್ಕಳೇ, ಅದೇ ತರ ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಹತ್ತನೇ ವಾಕ್ಯ ನೋಡೋದಾದ್ರೆ ಅಲ್ಲಿ ಹೀಗೆ ಹೇಳ್ತಾರೆ ನೋಡಿ, ಏನಂದ್ರೆ ಒಂಬತ್ತು ಹತ್ತು ವಚನ ಇರ್ತದೆ, ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು, ಆ ಬೆಳಕೆ ಪ್ರತಿ ಮನುಷ್ಯನಿಗೂ ಬೆಳಕನ್ನು ಕೊಡುವಂಥದ್ದು. ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು, ತನಕ ಈ ಪಟ್ಟಣದಲ್ಲೇ ಕಾದುಕೊಂಡ್ರಿ ಎಂದು ಹೇಳಿದನು. ಆಮೇನ್, ಹಲ್ಲೆಲೂಯಾ. ಪ್ರೀತಿದ ಮಕ್ಕಳೇ, ದೇವರು ಹೇಳ್ತಾ ಇದ್ದಾರೆ, ಈ ನಿಜವಾದ ಬೆಳಕು ಲೋಕಕ್ಕೆ ಬಂದಿತು. ಆ ಮತ್ತೆ ಹೇಳ್ತಾರೆ, ಆ ಬೆಳಕೆ ಪ್ರತಿ ಮನುಷ್ಯನಿಗೂ ಆ ಬೆಳಕನ್ನು ಕೊಡುವಂಥದ್ದು. ಹೌದು ಪ್ರೀತಿದ ಮಕ್ಕಳೇ, ಎಷ್ಟೋ ಜನ ಇವಾಗ್ಲೂ ಕೂಡ ಕತ್ತಲಲ್ಲಿ ಜೀವಿಸ್ತಾ ಇದ್ದಾರೆ. ನಾನು ಹೇಗಪ್ಪ ಹೊರಗಡೆ ಬರಲಿ, ನನ್ನ ಜೀವಿತ ಹೇಗಾಗುತ್ತೆ ಎಂಬುದಾಗಿ. ಆದರೂ ಕೂಡ ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಹೌದು ಪ್ರೀತಿ ಮಕ್ಕಳೇ, ಈಗಲೂ ಕೂಡ ದೇವರನ್ನ ಬಗ್ಗೆ ಗೊತ್ತಾಗ್ತಾ ಇಲ್ಲ. ದೇವರಿದ್ದಾರೆ, ಹೇಗೆ ನಾವು ಜೀವಿಸಬೇಕು ಎಂಬಂಥ ಒಂದು ಗಲಿಬಿಲಿಯಲ್ಲಿದ್ದೇವೆ. ಇನ್ನೊಬ್ಬರು ಪಾಪದಲ್ಲಿ ಜೀವಿಸ್ತಾ ಇದ್ದಾರೆ. ಆದ್ರೆ ದೇವ್ರು ಹೇಳ್ತಾನೆ, ಮಗನೇ ಮಗಳೇ, ನನ್ನ ಕಡೆ ತಿರುಗು, ನಾನು ಇದನ್ನು ಮುಂಚೆನೆ ಉಂಟು ಮಾಡಿದ್ದೇನೆ, ನನ್ನ ಮಕ್ಕಳು ಒಳ್ಳೆ ರೀತಿಯಲ್ಲಿ ನನ್ನ ಮಾರ್ಗದಲ್ಲಿ ನಡೀತಾರೆ ಎಂಬುದಾಗಿ ದೇವರ ಆಸೆ ಆಗಿದೆ. ಆದ್ರೆ ನಾವೇನಂತೀವಿ, ನಮ್ಮ ಜೀವಿತದಲ್ಲಿ ಬೆಳಕನ್ನು ಬಿಟ್ಟು ಕತ್ತಲಲ್ಲಿ ಜೀವಿಸ್ತಾ ಇದ್ದೀವಿ ಪ್ರೀತಿ ದೇವ ಮಕ್ಕಳೇ. ಅದೇ ತರ ಯೋ ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ ಹೇಳ್ತದೆ ಏನಂದ್ರೆ ನೋಡಿ, ಏನಂದ್ರೆ ಆ ಆ ತೀರ್ಪು ಏನಂದ್ರೆ ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲನೆ ಹೆಚ್ಚಾಗಿ ಪ್ರೀತಿಸಿದರು. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ಕತ್ತಲನ್ನೇ ಪ್ರೀತಿಸ್ತಾ ಇದ್ದಾರೆ, ಬೆಳಕನ್ನು ಭಯಪಡ್ತಾರೆ. ಆದ್ರೆ ನಾವು ಬೆ ಕತ್ತಲನ್ನು ಬಿಡುಗಡೆ ಕೊಡುತ್ತೇವ್ರೆ, ನನಗೆ ಜೀವಿತದಲ್ಲಿ ಬೆಳಕನ್ನ ಪ್ರೀತಿಸುವಂತೆ ಸಹಾಯ ಮಾಡುವಂತ ಕೇಳುವಾಗ ದೇವರು ನಿಶ್ಚಯವಾಗಿ ನಮಗೆ ಸಹಾಯ ಮಾಡುತ್ತಾ ಸರ್ವಶಕ್ತರಾಗಿದ್ದಾರೆ. ಪ್ರೀತಿದ ಮಕ್ಕಳೇ ನೋಡಿ, ಕೆಟ್ಟುಗಳು ಆಗಿರುವ ಇದರಿಂದ ಅವರು ಬೆಳಕಿಂತ ಕತ್ತಲನ್ನೇ ಹೆಚ್ಚಾಗಿ ಪ್ರೀತಿಸುವುದು ಎಂಬುದಾಗಿ. ಹೌದು ಪ್ರೀತಿದ ಮಕ್ಕಳೇ, ನಾವು ಕೆಟ್ಟದನ್ನು ಬಿಡುಗಡೆ ಕೊಡಬೇಕು. ಕೆಟ್ಟದನ್ನು ಬಿಡುಗಡೆ ನಾವು ಬಿಡು ಬಿಡುವಾಗ ದೇವರು ನಮ್ಮ ಸಹಾಯ ಮಾಡ್ತಾನೆ, ನಮ್ಮ ಮನಸ್ಸು ಒಳ್ಳೆಯದನ್ನು ಕೊಡ್ತಾರೆ. ಇನ್ನೊಬ್ಬರಿಗೆ ನಾವು ಯಾವ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವರು ಹೇಳ್ತಾರೆ ನೋಡಿ, ಇದೇ ಏನಂತಾರೆ ನೋಡಿ, ಲೋಕ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸು ಹೊಂದಿಕೊಂಡು ಪರಲೋಕ ಬಾಧವರಾಗಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಯಾವ ರೀತಿಯಲ್ಲಿ ಪರಲೋಕ ಮಕ್ಕಳಾಗಿ ಬಾಧೆಯವರಾಗಿದ್ದೇವ ಅಥವಾ ಈ ಲೋಕದಲ್ಲಿ ನಾವು ಜೀವಿಸಿ ನಾವು ಆಯ್ತಪ್ಪ ನನ್ನ ಜೀವನ ಎಂಬುದಾಗಿ ಹೇಳ್ತಾ ಇದ್ದೀವ ಎಂಬುದು ಪ್ರಶ್ನೆ ಮಾಡಿಕೊಳ್ಬೇಕು. ಪೌಲ್ ಎಚ್ಚರಿಸ್ತಾ ಇದ್ದಾನೆ, ಪ್ರೀತಿ ಮಕ್ಕಳು, ಈ ಇಹಲೋಕ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸುಳ್ಳವರಾಗಿರ್ಬೇಕು. ದೇವರೇ, ನಾನು ಇನ್ನೂ ಹೆಚ್ಚಾಗಿ ಕತ್ತಲಲ್ಲಿ ಜೀವಿಸದೆ ಬೆಳಕಾಗಿ ನಾನು ಮಾರ್ಪಡಿಸು ಎಂಬುದಾಗಿ ಕೇಳುವಾಗ ನಿಶ್ಚಯವಾಗಿ ನಮಗೆ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ದಾವೀದನ ಬರೆದ ಕೀರ್ತನೆ ಮೊದಲನೇ ಅಧ್ಯಾಯದಲ್ಲಿ ನೋಡೋದಾದ್ರೆ ಪ್ರೀತಿ ಮಕ್ಕಳೇ, ಅಲ್ಲಿ ಹೀಗೆ ಹೇಳ್ತಾರೆ. ದಾವೀದನ ಬರೆದ ಕೀರ್ತನೆ ಮೊದಲನೇ ಅಧ್ಯಾಯ ಮೊದಲನೇ ವಾಕ್ಯದಿಂದ ಮೂರನೇ ವಚನ ಹೇಳ್ತದೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮಾಧಿಕಾರರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವನು, ಅವನು ಎಷ್ಟೋ ಧನ್ಯನು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಪ್ರತಿದಿನ ದೇವ್ರ ವಾಕ್ಯಗಳನ್ನು ಧ್ಯಾನ ಮಾಡುವಾಗ ಆತ ಎಷ್ಟೋ ಧನ್ಯನು ಎಂಬುದಾಗಿ ಹೇಳ್ತಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಪ್ರಶ್ನೆ ಮಾಡಿಕೊಳ್ಬೇಕು, ನಾನು ಯಾವ ಲೋಕದಲ್ಲಿ ನಡೀತಾ ಇದ್ದೀನಿ, ಇಹ ಲೋಕದ ಅಥವಾ ಪರಲೋಕದ ಬಾಧ್ಯವಾಗಿ ಜೀವಿಸ್ತಾ ಇದ್ದೇನೆ ಎಂಬುದು ಬಹಳ ಮುಖ್ಯವಾಗಿದೆ. ಈ ದಿನಗಳಲ್ಲಿ ದೇವರು ಬರುವಂತಹ ಸಮಯಗಳಾಗಿದೆ, ನಾವು ಎಚ್ಚೆತ್ತುಕೊಳ್ಬೇಕು. ದೇವರೇ, ನಿನ್ನ ವಾಕ್ಯಗಳಲ್ಲಿ ಯಾವಾಗಲೂ ಆ ದುಷ್ಟರ ಆಲೋಚನೆಯಂತೆ ನಡೆಯದೆ ದೇವರೇ ನಿನ್ನ ಮಾರ್ಗದಲ್ಲಿ ನಾನು ನಡೆಯುವಂತೆ ನೀನು ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ನಮಗೆ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ಎಷ್ಟೋ ಕುಟುಂಬಗಳಲ್ಲಿ ಆ ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಆ ದೇವ್ರ ವಾಕ್ಯಗಳನ್ನು ಓದದೆ ತಮ್ಮ ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ.
ಇಹಲೋಕ ಬಗ್ಗೆ ನಡ್ಕೊಂಡು ತಮ್ಮ ಜೀವನ ಕಳ್ಕೊಳ್ತಾ ಇದ್ದಾರೆ. ಆದ್ರೂ ನಾವಾದರೂ ದೇವರೇ ನೂತನ ಮನಸ್ಸಿಂದ ನಾನು ಜೀವಿಸ್ತೀನಪ್ಪ, ನೀನು ಸಹಾಯ ಮಾಡು ಎಂಬುದಕ್ಕೆ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿಸಿ ಕಾಪಾಡಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ, ಪ್ರೀತಿಯುಳ್ಳ ತಂದೆ ದೇವರ ಸ್ವಾಮಿ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಸಾಯಂಕಾಲ ವೇಳೆಯಲ್ಲಿ ಅಪ್ಪ ಒಳ್ಳೆ ಒಳ್ಳೆ ವಾಗ್ದಾನ, ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದ್ದಪ್ಪ ದೇವರೇ, ಇಹಲೋಕದ ನಡವಳಿಕೆ ಅನುಸರಿಸದೆ ನೂತನ ಮನಸ್ಸುಳ್ಳವರಾಗಿರಿ ಎಂಬುದಾಗಿ. ಹೌದಪ್ಪ ದೇವರೇ, ನಾನು ಒಳ್ಳೆ ಪ್ರತಿಯೊಬ್ಬರು ಒಳ್ಳೆ ಮನಸ್ಸಲ್ಲಿ ನಡೆಯುವಂತೆ ಸಹಾಯ ಮಾಡಪ್ಪ. ಪರಲೋಕ ಬಾಧ್ಯರಾಗಿ ಈ ಎಲ್ಲೋ ಪ್ರತಿಯೊಬ್ಬರನ್ನು ನಡೆಸಪ್ಪ. ಯಾರ ಕತ್ತಲಲ್ಲಿದ್ದಾರೋ ಆ ಕತ್ತಲಿಂದ ಬಿಡುಗಡೆ ಕೊಡು, ಅವ್ರಿಗೆ ಬೆಳಕನ್ನ ಅನುಗ್ರಹಿಸಪ್ಪ ಅಂತ ಪ್ರಾರ್ಥಿಸಿದ್ರೆ, ಈ ವಿಡಿಯೋ ಯಾರು ನೋಡ್ತಾರೋ ಆ ಕುಟುಂಬನ ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಅಪ್ಪ ದಾವೀದನು ಹೇಳ್ತಾನೆ, ಯಾರು ದುಷ್ಟ ಆಲೋಚನೆ ನಡೆದೆ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಅವ್ರಿಗೆ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ. ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್.